ಜನತೆಗೆ ಮೈಸೂರು ಸಾಂಸ್ಕೃತಿಕ ನಗರಿಯ ಶುಭಾಶಯಗಳನ್ನು ಮೈಸೂರು ದಸರಾ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೈಸೂರು ಸಾಂಸ್ಕೃತಿಕ ನಗರಿ ಅಂತಕ್ಕಂಥದ್ದು ಅದರ ಭವ್ಯ ಪರಂಪರೆಯನ್ನು ನಿರಂತರವಾಗಿ ಉಳಿಸ್ಕೊಂಡು ಬಂದಿದೆ. ಸುಮಾರು ಸಾವಿರದ ಆರುನೂರ ಹತ್ತರಲ್ಲಿ ರಾಜ ಒಡೆಯರಿಂದ ಪ್ರಾರಂಭ ಆದಂತಹ ಈ ಒಂದು ದಸರಾ ಉತ್ಸವ ಮೊದಲ ಬಾರಿಗೆ ಶ್ರೀರಂಗಪಟ್ಟಣದಲ್ಲಿ ನಡೀತಾ ಇತ್ತು. ಆನಂತರ ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲಘಟ್ಟದಲ್ಲಿ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಮೈಸೂರು ಪಟ್ಟಣಕ್ಕೆ ಈ ಒಂದು ವರ್ಗಾಯಿಸಿ ವರ್ಗಾಯಿತು. ಅಲ್ಲಿಂದ ಇಲ್ಲಿವರೆಗೂ ಸಹ ನಿರಂತರವಾಗಿ ದೇಶ ವಿದೇಶಗಳಿಂದ ಪ್ರವಾಸಿಗರ ಸಂಖ್ಯೆ ಹೆಚ್ಚಿಸ್ಕೊಳ್ತಾ ಮತ್ತು ಸಾಂಸ್ಕೃತಿಕವಾಗಿ ಮತ್ತು ಸಾಮರಸ್ಯವನ್ನು ಬಿಂಬಿಸುವಂತಹ ಈ ಒಂದು ಮೈಸೂರು ದಸರಾ ನಿರಂತರವಾಗಿ ನಡೀತಾ ಬರ್ತಿದೆ. ಮೊದಲು ರಾಜಕುಟುಂಬದಿಂದ ನಡೀತಕ್ಕಂಥದ್ದು, ಆನಂತರ ಸ್ವತಂತ್ರ ಭಾರತದ ನಂತರ ಇದು ಸರ್ಕಾರವನ್ನೇ ಸರ್ಕಾರವೇ ನಿಂತು ಮಾಡುವಂಥ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಂಡು ಬಂದಿದೆ. ಆನಂತರ ಇದು ನಾಡ ಹಬ್ಬವಾಗಿರೋದ್ರಿಂದ ಇದರಲ್ಲಿ ಎಲ್ಲ ಧರ್ಮದವರು ಮತ್ತು ಎಲ್ಲ ವರ್ಗ ಭಿನ್ನತೆ ಕಾಣದೇ ಇದು ಒಂದು ದಸರಾ ಪರಂಪರೆ ನಡೀತಾ ಇದೆ. ಈ ಒಂದು ನವರಾತ್ರಿ ನಡೀತಕ್ಕಂಥ ಈ ಒಂದು ಉತ್ಸವದಲ್ಲಿ ಪ್ರತಿದಿನ ಸಹ ಬೇರೆ ಬೇರೆ ರೀತಿಯ ಒಂದು ಪರಂಪರೆಯನ್ನು ಬಿಂಬಿಸುವಂತಹ ಜಾನಪದ ಮತ್ತು ಡೊಳ್ಳು ಕುಣಿತ ಮತ್ತು ನಾದಸ್ವರ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು, ನಿರಂತರ ವಿನೋದ ಚಟುವಟಿಕೆಗಳು ಮತ್ತು ಹಾಸ್ಯಮಯವಾದಂಥ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಡೆಸುವ ಮುಖಾಂತರ ಈ ಒಂದು ಹಬ್ಬ ನಾಡಹಬ್ಬವಾಗಿ ರೂಪುಗೊಂಡಿರ್ತಕ್ಕಂಥದ್ದು. ಲಕ್ಷಾಂತರ ದೇಶ ವಿದೇಶಿಗರು ಸೆಳೆಯುವಂತಹ ಈ ಒಂದು ಹಬ್ಬಕ್ಕೆ ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನು ತಿಳಿಸ್ತೀನಿ. ಈ ಒಂದು ನವರಾತ್ರಿ ಉತ್ಸವ ನಂತರ ವಿಜಯದಶಮಿ, ಒಂಬತ್ತನೇ ದಿನ ವಿಜಯದಶಮಿ ಬಂದು ಅದು ಒಂದು ಶಸ್ತ್ರ ತ್ಯಾಗ ಮಾಡುವಂತಹ ಈ ಭಾರತದ ಭವ್ಯ ಪರಂಪರೆಯನ್ನು ಬಿಂಬಿಸುವಂಥದ್ದು. ಏನಪ್ಪ ಅಂದರೆ, ಅಶೋಕ ಮಹಾರಾಜ ಪ್ರಥಮ ಬಾರಿಗೆ ಶಸ್ತ್ರ ತ್ಯಜಿಸಿ ಯುದ್ಧ ಬೇಡ ಅಂತಕ್ಕಂಥ ಸಂದೇಶವನ್ನು ಬಿತ್ತಿದಂತಹ ವಿಜಯದಶಮಿಯನ್ನು ನಂತರ ಇದು ನಡ್ಕೊಂಬರ್ತಾ ಇದೆ. ಆನಂತರ ಮಾರನೇ ದಿನ ಜಂಬೂ ಸವಾರಿ ನಡೀತದೆ. ಈ ಜಂಬೂ ಸವಾರಿಯಲ್ಲಿ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಅನೇಕ ಒಂದು ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂತಹ ಭಿತ್ತಿ ಚಿತ್ರಗಳೊಂದಿಗೆ ಅನೇಕ ಕಲಾ ತಂಡಗಳು ಜೊತೆಗೆ ಮತ್ತು ಆನೆಗಳಿಂದ ಮೆರವಣಿಗೆ ಮುಖಾಂತರ, ಅಂಬಾರಿ ಹೊತ್ತು ಮೆರವಣಿಗೆ ಮುಖಾಂತರ ಈ ಒಂದು ದಸರಾ ಪರಂಪರೆ ನಿರಂತರವಾಗಿ ತನ್ನ ವೈಭೋಗವನ್ನು ಉಳಿಸ್ಕೊಂಡಿದೆ. ಆ ಆ ನಿಟ್ಟಲ್ಲಿ ಈ ಒಂದು ಪರಂಪರೆಗೆ ಮೈಸೂರು ನಗರ ಸುಮಾರು ಹತ್ತು ದಿನಗಳ ಕಾಲ ದೀಪಾಲಂಕಾರ ದೀಪಾಲಂಕಾರದಿಂದ ಜಗಮಗೊಳಿಸುತ್ತೆ, ಜನರನ್ನು ಬೆರಗುಗೊಳಿಸುವಂತಹ ಇದಿದೆ. ಈ ಮೈಸೂರಿನಲ್ಲಿ ಅನೇಕ ರೀತಿಯ ಸರ್ಕಸ್ಗಳಾಗಿರ್ಬೋದು ಅಥವಾ ಝೂ ಗಾರ್ಡ್ ಇರ್ಬೋದು ಅಥವಾ ಕೆ ಆರ್ ಎಸ್ ಆಗಿರ್ಬೋದು, ಇನ್ನು ಇನ್ನು ಹಲವಾರು ರೀತಿಯ ಪ್ರವಾಸಿಗರನ್ನ ಸೆಳೀತಕ್ಕಂತಹ ಚಾಮುಂಡಿ ಬೆಟ್ಟ ಇರ್ಬೋದು. ಈ ರೀತಿಯ ಜೊತೆಗೆ ಕಲ್ಚರ್ ಆ್ಯಕ್ಟಿವಿಟೀಸ್ಗಳು ನಿರಂತರವಾಗಿ ನಿತ್ಯ ನಿರಂತರವಾಗಿ ಒಂದು ಆಚರಣೆ ಮಾಡ್ತಕ್ಕಂಥದ್ದನ್ನ ನಾವು ನೋಡಿದ್ವಿ. ಹಾಗಾಗಿ ಈ ಒಂದು ದಸರಾ ಸಂದರ್ಭದಲ್ಲಿ ಈ ನಾಡಿನ ಎಲ್ಲರಿಗೂ ಶುಭ ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.